ನಮಸ್ಕಾರ ವೀಕ್ಷಕರ, OM NEWS KANNADA ವಾಹಿನಿಗೆ ಸ್ವಾಗತ. ಬಾಯಿ ಚಪ್ಪರಿಸಿ ತಂಪು ಪಾನೀಯ ಕುಡಿಯೋರೆ ಎಚ್ಚರ. ಆಹಾರ ಇಲಾಖೆಯ ಅಧಿಕಾರಿಗಳು ಒಮ್ಮೆ ಕಣ್ಣು ತೆರೆದು ನೋಡಲೇಬೇಕಾದ ಸುದ್ದಿ ಇದು. ತಾಲೂಕಿನ ಹೈವೇ ಹತ್ತಿರಾನೆ ಹೀಗೆ ಆದ್ರೆ ಇನ್ನು ಹಳ್ಳಿಗಳ ಗತಿ ಹೇಗೆ ಸಾರ್? ಎಕ್ಸ್ಪೈರಿ ಡೇಟ್ ಮುಗಿದು ಹೋದ್ರೂ ವ್ಯಾಪಾರ ಮಾಡುತ್ತಾರೆ, ಹುಷಾರ್. ಆಹಾರ ಪರವಾನಿಗೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಶುದ್ಧ ಶಾಕಾಹಾರಿ ಮಾಲೀಕನಿಗೆ.
ಅಂಗಡಿದ ಲೈಸೆನ್ಸ್ ಇಲ್ಲ ರೀ?
ಖಾನಾವಳಿ ಐತ್ರಿ.
ಖಾನಾವಳಿ ಲೈಸೆನ್ಸ್ ಇರ್ಬೇಕಲ್ಲ, ಲೈಸೆನ್ಸ್ ಬೇಕಲ್ಲ.
ತೆಗಿಬೇಕಲ್ಲ, ಈಗ ಹೊಸದಾಗಿ ಇಟ್ಟಿದ್ರು.
ಇಲ್ಲ, ಲೈಸೆನ್ಸ್ ಇಲ್ಲ, ಫುಡ್ ಇದನ್ನ ಇಲ್ದೆ ಹೆಂಗೆ ತೆಗಿಯಾಕ ಮಾಡೋದಿರ್ತೇನೆ ರೀ?
ಬಾಡಿಗೆ ಐತ್ರಿ ಅದು.
ಹಾಂ, ಎಲ್ಲ ಬಾಡಿಗೆ ತೊಗೋತಾರೆ ಬಿಡಿ, ಯಾರು ಸ್ವಂತ ಇದು ಮಾಡಂಗಿಲ್ಲ.
ಬಾಡಿಗೆ ಐತ್ರಿ.
ಹಾಂ.
ಮತ್ತೆ ತೆಗೀದೈತಿ ಈಗ, ಇನ್ನೂ ರೂಟಿಂಗ್ ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಗಿರಾಕಿನೂ ಒಟ್ಟು ಎಷ್ಟು 10-15 ಗಿರಾಕಿ ಬರ್ತಾವೆ, ಅಷ್ಟ್ರೊಳಗೆ ಇದು ಮಾಡ್ಕೊತ ರೂಟಿನ್ ಕೂತಿತ್ತಂದ್ರೆ ಲೈಸೆನ್ಸ್ ತೆಗಿಯಕ್ಕೆ ಬರ್ತೈತೆ.
ಇನ್ನೂ
ಹ್ಞೂ ಇಲ್ಲ, ಲೈಸೆನ್ಸ್ ತೆಗಿಸಿ ಮಾಡ್ಬೇಕಲ್ಲ, ಹಂಗೆ ವಿದೌಟ್ ಲೈಸೆನ್ಸ್ ಮಾಡೋ ಬರಂಗಿಲ್ಲ ರೀ.
ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಹೊರವಲಯದಲ್ಲಿ ಇರುವ ಶ್ರೀ ಜ್ಯೋತಿರ್ಲಿಂಗ ಶುದ್ಧ ಶಾಕಾಹಾರಿ ಹೋಟೆಲ್ನಲ್ಲಿ ರಸ್ಕಿಕ್ ಕಂಪನಿಯ ತಂಪು ಪಾನೀಯ ಎಕ್ಸ್ಪೈರ್ ಅವಧಿ ಮುಗಿದು 20 ದಿನಗಳಾದ್ರೂ ಸಹ ಹೋಟೆಲ್ ಮಾಲೀಕ ಗ್ರಾಹಕರಿಗೆ ಇದನ್ನೇ ಕೊಟ್ಟು ಫ್ರೆಶ್ ಇದೆ ತಗೊಳ್ಳಿ ಸಾರ್, ಕೋಲ್ಡ್ ಇದೆ ತಗೊಳ್ಳಿ ಅಣ್ಣ ಅಂತ ಗ್ರಾಹಕರ ಜೀವದ ಜೊತೆ ಹೇಗೆ ಆಟ ಆಡ್ತಾ ಇದ್ದಾನೆ ನೀವೇ ನೋಡಿ.
ಈಗ ಇದು ವಾಟರ್ ಬಾಟ್ಲ್ ಇದು ಎಕ್ಸ್ಪೈರ್ ಆಗೈತೆ ರೀ.
ವಾಟರ್ ಬಾಟಲ್ ಎಕ್ಸ್ಪೈರಿ ಇದೆಲ್ಲ ಫುಲ್ ಪ್ಯಾಕ ಎಕ್ಸ್ಪೈರಿ ಐತ್ರಿ ಅದು.
ಹಾಂ,
ಇದು ಹೊಸದ ಐತಿ ಬಿಡ್ರಿ. ಇದು ಹೊಸದ ಐತಿ ಏನ ಇದು.
ಅದು ಕೆಳಗಿನ ಎಕ್ಸ್ಪೈರ್ ಆಗೈತೆ ರೀ.
9/6/2000 ಏನ 6 ಏನ ಐತ್ರಿ ಅದು.
ಹ್ಞೂ, ತೆಗಿಯೋದು.
ಮತ್ತು ಇದು ಐತಿ ಅಣ್ಣ, ಇವೆಲ್ಲ ಅದಾವ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ತಂಪು ಪಾನೀಯ ಕುಡಿಯೋ ಮುನ್ನ ನೀವು ಒಮ್ಮೆ ಯೋಚಿಸಿ ಮತ್ತು ಅದರ ಅವಧಿ ನೋಡಿ ಕುಡಿಯಿರಿ. ವರದಿ ಅಲೋಕ್ ಚೌಗ್ಲಾ, OM NEWS KANNADA, Chikkodi. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA.